ಯಾವ ರಾಶಿ ಮತ್ತು ಯಾವ ನಕ್ಷತ್ರದವ್ರಿಗೆ ಇವತ್ತು ತುಂಬ ಒಳಿತಾಗುತ್ತೆ ಮೇಡಮ್ ತಮ್ಮ ಪ್ರಕಾರ?
ರಾಶಿ ಅಂತ ಬಂದಾಗ ನೋಡಿ, ಇವತ್ತು ಹಸ್ತ ಮತ್ತು ಶ್ರವಣ ಮತ್ತು ರೋಹಿಣಿ ನಕ್ಷತ್ರ, ಮೂರು ನಕ್ಷತ್ರ ಚಂದ್ರನ ನಕ್ಷತ್ರ ಆಗಿರುತ್ತೆ. ಸೊ ಇವತ್ತಿನ ಒಂದು ರಾಶಿ ಅಂತ ಬಂದಾಗ ಮೊದಲಿಗೆ ನೋಡಿ, ನಿನ್ನೆ ಕನ್ಯಾ ರಾಶಿ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಕೊಟ್ಟಿದೆ. ಇವತ್ತು ಕನ್ಯಾ, ಯಾಕಂದರೆ ಎರಡೂವರೆ ದಿನ ಅದೇ ರಾಶಿ ಕಂಟಿನ್ಯೂ ಆಗುತ್ತೆ, ನಕ್ಷತ್ರ ಮಾತ್ರ ಚೇಂಜ್ ಆಗುತ್ತೆ. ಇವತ್ತು ವೃಷಭ ರಾಶಿ ಅಂತ ಹೇಳ್ತೀನಿ. ಸೊ ವೃಷಭ ರಾಶಿಯವರಿಗೆ ಹೇಳ್ತೀನಿ ನೋಡಿ, ವೃಷಭ ರಾಶಿ ಅಂತ ಬಂದಾಗ ರೋಹಿಣಿ ನಕ್ಷತ್ರ ಒಂದು ಎರಡು ಮೂರು ನಾಲ್ಕನೇ ಪದ ರೋಹಿಣಿ ನಕ್ಷತ್ರ ಇವತ್ತು ವೃಷಭ ರಾಶಿಯಲ್ಲಿರುತ್ತೆ. ಸೊ ವೃಷಭ ರಾಶಿಯವ್ರಿಗೆ ಇವತ್ತು ತುಂಬ ಏನಪ್ಪ ಅಂತಂದರೆ ಶನಿ ದೃಷ್ಟಿ ರಾಶಿ ಮೇಲೆ ಬೀಳ್ತಾ ಇದೆ. ಶನಿಯ ದೃಷ್ಟಿ ಮೂರನೇ ದೃಷ್ಟಿ ರಾಶಿ ಮೇಲೆ ಬೀಳ್ತಾ ಇರೋದ್ರಿಂದ ವೃಷಭ ರಾಶಿಯವರು ಸ್ವಲ್ಪ ಕೇರ್ಫುಲ್ಲಾಗಿರ್ಬೇಕಾಗುತ್ತೆ. ಅವರು ಏನು ಮಾಡಬೇಕು ಏನು ಮಾಡಬಾರ್ದು ಆಮೇಲೆ ಹೇಳ್ತೀನಿ. ವೃಷಭ ರಾಶಿಯವರು ಕೇರ್ಫುಲ್ಲಾಗಿಲ್ಲ ಅಂತಂದರೆ ಈ ಒಂದು ಟೈಮಲ್ಲಿ, ಈ ಒಂದು ಹದಿನೈದು ದಿನ ಅಥವಾ ಒಂದು ತಿಂಗಳಲ್ಲಿ ತುಂಬ ದುಡ್ಡನ್ನು ಕಳ್ಕೊಳ್ಳೋ ಅಂಥ ಒಂದು ಚಾನ್ಸಸ್ಸು ಅತಿ ಹೆಚ್ಚಾಗಿರುತ್ತೆ ವೃಷಭ ರಾಶಿಯವ್ರಿಗೆ. ನೀವೇನು ಟೈಮ್ ಚೆನ್ನಾಗಿದೆ ಅಂತ ಅತಿ ಹೆಚ್ಚು ನೀವೇನು ಸಂಪಾದನೆ ಮಾಡಿರ್ತೀರಾ, ನೀವೇನು ದುಡ್ಡನ್ನ ಇನ್ವೆಸ್ಟ್ ಮಾಡಿರ್ತೀರಾ, ಎಲ್ಲೋ ಒಂದು ಕಡೆ ಮೋಸ ಹೋಗುವಂಥ ಒಂದು ಚಾನ್ಸ್ ಕೂಡ ವೃಷಭ ರಾಶಿಯವ್ರಿಗೆ ಇರುತ್ತೆ. ಅದರಲ್ಲೂ ಗುರುವಿನ ಬದಲಾವಣೆ ಆದಾಗ ಗುರುವಿನ ಬದಲಾವಣೆ ಆದಾಗ ನಿಮ್ಮ ಹಿಂದೆ ಮುಂದೆ ಯಾರೆಲ್ಲ ನಿಂತಿರ್ತಾರೆ, ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ನಿಮ್ಮ ಮಿತ್ರರಾಗಿರ್ಬೋದು, ನಿಮಗೆ ಸಪೋರ್ಟ್ ಮಾಡೋರಾಗಿರ್ಬೋದು, ಇವರೆಲ್ಲರೂ ಕೂಡ ನಿಮಗೆ ಕೈ ಎತ್ತುತ್ತಾರೆ. ಅಂದರೆ ನಿಮ್ಮ ಹಿಂದೆನೇ ನಿಮಗೆ ಬೆನ್ನಿಗೆ ಚೂರಿ ಹಾಕುವಂಥ ಕೆಲಸ ಮಾಡ್ತಾರೆ. ಅದರಲ್ಲಿ ತುಂಬ ಕೇರ್ಫುಲ್ ಆಗಿರಬೇಕು ವೃಷಭ ರಾಶಿಯವರು. ಏನಕ್ಕಪ್ಪ ಅಂದರೆ ನೋಡಿ, ಶನಿಯ ದೃಷ್ಟಿ ಮೂರನೇ ದೃಷ್ಟಿ ರಾಶಿ ಮೇಲೆ ಬೀಳೋದ್ರಿಂದ, ರಾಶಿ ಯಾಕಂದರೆ ಇಷ್ಟು ದಿನ ನಿಮಗೆ ಎರ ಅಂದರೆ ಮಿಥುನದಲ್ಲಿ ಗುರು ಇತ್ತು, ಮಿಥುನದಲ್ಲಿ ಗುರು ಇದ್ದಾಗ ನಿಮಗೆ ಓಕೆ ಅಂತ ಹೇಳ್ಬೋದಾಗಿತ್ತು. ಆದರೆ ಇವಾಗ ಹಂಗಲ್ಲ, ಗುರುವಿನ ಬದಲಾವಣೆ ಆಗ್ತಿದೆ. ಗುರು ಕೂಡ ಮಿಥುನ ರಾಶಿಯಿಂದ ಕಟಕ ರಾಶಿಗೆ ಬಂದಾಗ ಎಲ್ಲ ಒಂದು ಕಡೆ ತುಂಬ ಪ್ರಾಬ್ಲಮಲ್ಲಿ ಸಿಕ್ಕಾಕೊಳ್ತೀರಾ. ನಿಮ್ಮವರೇ ನಿಮಗೆ ಮೋಸ ಮಾಡುವಂಥ, ಅತಿ ಹೆಚ್ಚು ನಿಮ್ಮವರೇ ನಿಮಗೆ ಮೋಸ ಮಾಡುವಂಥ ಒಂದು ಇದು ನೋಡ್ತೀರಾ ನೀವು ವೃಷಭ ರಾಶಿಯವರು. ಹಾಗಾಗಿ ವೃಷಭ ರಾಶಿಯವರು ಆ ಥರ ಏನಾದರೂ ಎಲ್ಲಾದರೂ ಇನ್ವೆಸ್ಟ್ ಮಾಡಿದರೆ, ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಏನಾದರೂ ಇನ್ವೆಸ್ಟ್ ಮಾಡಿದರೆ, ಅಥವಾ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಏನಾದರೂ ಬಿಸ್ನೆಸ್ ಮಾಡ್ತಿದ್ರೆ ಖಂಡಿತವಾಗ್ಲೂ ಹುಷಾರಾಗಿ ಹುಷಾರಾಗಿ ಎಚ್ಚೆತ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ ವೃಷಭ ರಾಶಿಯವರಿಗೆ. ಅದೇ ರೀತಿ ನೋಡಿ, ಗುರುವಿನ ಬದಲಾವಣೆ ಒಂದು, ಮತ್ತು ಶನಿ ದೃಷ್ಟಿ ಶನಿ ದೃಷ್ಟಿ ನಿಮಗೆ ಐದನೇ ಮನೆಗೆ ಬೀಳೋದ್ರಿಂದ, ನಿಮ್ಗೆ ಐದನೇ ಮನೆಗೆ ಬೀಳೋದ್ರಿಂದ ಜೊತೆಗೆ ನಿಮಗೆ ಐದನೇ ಮನೆಯಲ್ಲಿ ಅಂದರೆ ಬುಧ ಮತ್ತು ಸೂರ್ಯ ಎರಡೂ ಗ್ರಹಗಳು ನಿಮಗೆ ಕನ್ಯಾ ರಾಶಿಗೆ ಬರೋದ್ರಿಂದ ಎಲ್ಲೋ ಒಂದು ಕಡೆ ನಿಮ್ಮ, ಯಾಕಂದರೆ ನೇರ ಶನಿ ದೃಷ್ಟಿ ಕೂಡ ಆ ಇರೋ ಮನೆಯಿಂದ ಶನಿ ದೃಷ್ಟಿ ಕೂಡ ಸಪ್ತಮ ದೃಷ್ಟಿ ಕನ್ಯಾ ರಾಶಿ ಮೇಲೆ ಬೀಳೋದ್ರಿಂದ, ಸೂರ್ಯ ಶನಿ ಒಬ್ಬರನ್ನೊಬ್ರು ನೋಡೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಯಾರೆಲ್ಲ ಗೌರ್ಮೆಂಟ್ ಜಾಬಲ್ಲಿರ್ತೀರಾ, ರಾಜಕೀಯದಲ್ಲಿರ್ತೀರಾ, ಇವರೆಲ್ಲರೂ ಕೂಡ ಸ್ವಲ್ಪ ದುಡ್ಡನ್ನು ಕಳ್ಕೊಳ್ತಾರೆ. ಎಲ್ಲೋ ಒಂದು ಕಡೆ ಅವಮರ್ಯಾದೆನ ಅನುಭವಿಸ್ತಾರೆ. ಅವಮರ್ಯಾದೆ ಅಂತಂದರೆ ನಿಮಗೆ ಗೊತ್ತಿಲ್ಲಿರ ನಿಮ್ಮ ಹಿಂದೆ ಮುಂದೆ ಮಾತಾಡ್ಕೊಳ್ಳೋದು, ಅಥವಾ ನಿಮ್ಮ ಸೀಕ್ರೆಟ್ನ ಬಯಲು ಮಾಡೋದಾಗಿರ್ಬೋದು, ಅಥವಾ ನಿಮ್ಮನ್ನು ಯಾರಾದರೂ ಹೊಗಳೋ ಥರ ಹೊಗಳ್ಬಿಟ್ಟು ಹಿಂದೆಯಿಂದ ತೆಗಳೋದಾಗಿರ್ಬೋದು, ಇಲ್ಲ ಎಲ್ಲೋ ಒಂದು ಕಡೆ ಸಿಕ್ಕಾಕೊಳ್ಳೋದಾಗಿರ್ಬೋದು, ಇವೆಲ್ಲವೂ ಕೂಡ ವೃಷಭ ರಾಶಿಯವರಿಗೆ ನಡೆಯುತ್ತೆ.